ನೀವು ಬಿಟ್ರೆ ಅಂದ್ರೆ ಒಂದು ಫೋನ್ ಮಾಡತ್ತಾರ ಸರ್, ಬೆಂಗಳೂರು ಬಿಟ್ರೆ.
ಓಕೆ.
ಈಗ ಪರಮೇಶ್ವರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಯಾವಾಗ್ರೆ?
ನಾನು ಕೂಡ ಇವತ್ತು ಬೆಳಿಗ್ಗೆ ಸರ್,
ಹಾ
ಸರ್ ಎರಡ್ ಸಾವಿರದ ಎರಡ್
ನಾನು ಕೂಡ ಸಿ ಎಂ ಆಕಾಂಕ್ಷಿ ಅದೇನಿ.
ಹಾ
ಎರಡ್ ಸಾವಿರದ ಹದಿಮೂರಲ್ಲೇ ಆಗ್ಬೇಕಿತ್ತು, ಯಾವುದೋ ಕಾರಣಗಳಿಂದ ಆಗಿಲ್ಲ.
ಹೌದ್ರ?
ಖರೆ ಅಂತದೊಂದು ಅವಕಾಶ ಬಂದ್ರೆ ನಾನು ಆಗ್ತೀನಿ ಅದು.
ಅದರಲ್ಲಿ ತಪ್ಪಿದ್ರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವ್ರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್ ಅದೇ
ಯಾಕಂದ್ರೆ ಈ ಕಾ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority. ಅವ್ರಿಗೆ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ
ಸರ್ ಸರ್ ಇನ್ನೊಂದು ಮಾತು ಹೇಳಿದ್ದಾರೆ
ಆಸೆ ಇದೆ.
ಅದೇ
ಸರ್.
ಹೇಳಿ.
ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಕೆಲಸ ಮಾಡಿದೀವಿ, ಅಧ್ಯಕ್ಷರಿದ್ವಿ, ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರದ ಏನು ನಾನು ಸಿ ಎಂ ನಾನೇ ಕೆಲಸ ಮಾಡ್ಕೊಂಡ್
ಕರೆಕ್ಟ್
ನಾನೇ ಮಾಡಿದೆ, ನಾನೇ ಸರ್ಕಾರ ತಂದೆ ಅಂತ ನಾ ಹೇಳ್ಕೊಂಡಿಲ್ಲ ಇದು.
ಬಂದೀನಿ, ನಾನೇ ಮಾಡೀನಿ, ನಾನೇ ಸರ್ಕಾರ ತಂದೀನಿ ಅಂತ ಹೇಳಿಲ್ಲಪ್ಪ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಜನ.
ಕರೆಕ್ಟ್ ಕರೆಕ್ಟ್ ಈ ಪಕ್ಷ ಬರಲಿಕ್ಕೆ ಬಹಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ದುಡಿದಿದ್ದಾರೆ. ಇದು ಹೆಂಗಾಗಿದೆ ಅಂದ್ರೆ, ಉದಾಹರಣೆ ನೈನ್ಟೀನ್ ಸಿಕ್ಸ್ಟಿ ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ ಇಡೀ ಜಗತ್ತಿನ ಎಲ್ಲ ಪೇಪರು ಬರ್ದಿವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ ಹದಿನಾಲ್ಕು ಜನ ಇದ್ರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗೆ ಇದು
ಈಗ ಉಳ್ದೋರು ಯಾರು ಸರ್?
ಇನ್ನದಾರೆ, ಇನ್ನೂ ಬಹಳ ಜನ ಅದಾರೆ.
ಕೆಲಸ ಮಾಡಿದವರು.
ತೇನ್ಸಿಂಗ್ ಹೆಸರು ಮಾತ್ರ ಬಂತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಹಾ ಮಾಡವ, ಅಡಿಗೆ ಮಾಡೋರು ಎಲ್ಲಾರು ಇದ್ರು. ಈ ಪಕ್ಷ ಬರ್ಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಅಂತ ಕೊಡುಗೆ ಇದೆ. ಬರ್ಲಿಕ್ಕೆ ಅವ್ರದೇ ಸ್ವಂತ ಎಫರ್ಟ್ಸ್ನಿಂದ ಬಂದಿದ್ದಾರೆ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಇದರಲ್ಲಿ ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗುತ್ತೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಬಹಳ ತಪ್ಪು.
ಯಾಕಂದ್ರೆ ನಿಮ್ದು ಒಂದು ಪಕ್ಷ ಕಾಂಗ್ರೆಸ್ ಅನ್ನುವಂಥದ್ದೇ ಕಾರ್ಯಕರ್ತರ ಪಕ್ಷ ಅನ್ನುವಂಥದ್ದನ್ನು ಮೊದಲಿನ.
ಯಾಕೆ ಯಾಕೆ
ಕಾರ್ಯಕರ್ತ ಪಕ್ಷ ಅವರಿಂದ ಎಮ್ ಎಲ್ ಎ, ಎಮ್ ಎಲ್ ಇಂದ ಮಂತ್ರಿಗಳು, ಇದೆಲ್ಲ ನಮ್ಮ ಗಮನಕ್ಕೆ ಇರಬೇಕು.
ಸೊ ಈ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಭಾಳ ಜನ ಶಾಸಕರು. ಅವರು ಆರಿಸಿ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರು
ಸೊ ನಾವು ಒಬ್ಬರಿಂದ ಕೆಲವು ಜನದಿಂದ ಸರ್ಕಾರ ಬಂದಂತ ನಾವು ಒಪ್ಕೋದಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತರ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು.
ಸರ್, ಈಗ ಹದಿನಾಲ್ಕು ಜನ ಅಂತ ಹೇಳಿದ್ರಿ ಸರ್, ಅವ್ರ ಜೊತೆ ಹತ್ತಿದವರು ಹಿಮಾಲಯ, ಅದರಲ್ಲಿ
ಅಲ್ಲ, ಹದಿನಾಲ್ಕು ಉದಾಹರಣೆ ಹೇಳಿದೆ ಅಂದ್ರೆ ಎಲ್ಲರೂ ಇದ್ದಾರೆ. ಅಂದ್ರೆ ಅವ್ರ ಜೋಡಿ ಅವಾಗ ಹದಿನಾಲ್ಕಿದ್ರು, ಈಗ ಜಾಸ್ತಿ ಇದ್ದಾರೆ.
ಅದರಲ್ಲಿ
ಇಲ್ಲ, ರಾಯಣ್ಣನ ಜೊತೆನೂ ಏಳು ಮಂದಿ ಗಲ್ಲಿಗೆ ಏರಿಸಿದ್ರು.
ಹೌದಾ, ಅವ್ರ ಹೆಸರು ಬರ್ದಿಲ್ಲ ಅವ್ರು ಹಂಗೆ ಆ ಥರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗ್ಬೇಕನ್ನೋದು ನಮ್ಮ ಉದ್ದೇಶ.
ಅವರು ಅವರು ಅವ್ರ ಹೆಸರು ಬಂದಿಲ್ಲ.
ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡೋದು ಬಿಡೋದು ಹೈಕಮಾಂಡ್ ಮಾಡ್ತಾರೆ.
ಅಂದ್ರೆ ಒನ್ ಮ್ಯಾನ್ ಶೋ ರೀತಿ ಆಗ್ತಿದೆ ಏನ್ ಸರ್ ಅದು?
ಅಡಿ ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದ್ರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನ ಕೆಲವೇ ಜನ ಅದನ್ನ ನಂದೇ ಶ್ರೇಯಸ್ ಅಂತ ತಗೊಳಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ಎಂಟು ವರ್ಷ ಇದ್ರು ಪರಮೇಶ್ವರ್ ಅವರು, ಅವ್ರು ಸುಮ್ಮನೆ ಇದ್ರು, ಬಹಳಷ್ಟು ಕಾರ್ಯಕ್ರಮ ಮಾಡ್ರು, ಸರ್ಕಾರ ಬಂತು.
ಓ ಇದು
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ.
ಸರ್, ಈಗ ಸಿ ಎಲ್ ಇನ್ನೊಂದು ಮಾತನ್ನು ಹೇಳಿದ್ರು, ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ನಾವೆಲ್ಲರೂ ಕೂಡ ಅಬ್ಸರ್ವೇಷನ್ ಅಂದ್ರೆ ಸಿ ಎಂ ಅವ್ರನ್ನ ಆಯ್ಕೆ ಮಾಡಿದ್ವಿ.
ಹಾ
ಅಲ್ಲೆಲ್ಲೂ ಕೂಡ ಎರಡೂವರೆ ವರ್ಷದ ಇಂಥದ್ದು ಯಾವ್ದು ಅಗ್ರಿಮೆಂಟ್ ಆಗ್ಲಿಲ್ಲ ಆ ಟೈಮ್ ನಲ್ಲಿ ಸಿ ಎಲ್ ಪಿ.
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅದಾಗಿ ಡೆಲ್ಲಿಯಲ್ಲಿ, ಬೆಂಗಳೂರಲ್ಲಿ ಎಲ್ಲ ಅದು ಅದೆಲ್ಲ ಏನಾದ್ರೂ ಮಾತುಕತೆ ಬೆಂಗಳೂರು ಡೆಲ್ಲಿಯಲ್ಲಿ ಆಗಿರ್ಬೇಕು. ಡೆಲ್ಲಿಗೆ ನಾವು ಪಾರ್ಟಿ ಎಲ್ಲ ನಮ್ಗೆ ಗೊತ್ತಿಲ್ಲ ಅಂತ ಈಗಾಗಲೇ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗಲ್ಲ.
ಸರ್, ಈಗ ಸಿ ಎಂ ಅವರೇ
ಸರ್ ಡೆಲ್ಲಿಗೆ ಹೊಂಟ್ರಿ ಸರ್, ಮತ್ತೆ ಸರ್ ಮತ್ತೆ ಏನಾದ್ರು ಡೆಲ್ಲಿಗೆ ಹೊಂಟ್ರಿ ಸರ್?
ಡೆಲ್ಲಿಗೆ ಹೋದ
ಡೆಲ್ಲಿಗೆ ಹೋಗುವಂಥದ್ದು ಏನು ಅವಶ್ಯಕತೆ ಇಲ್ಲ. ಏನು ಮಾಡೋರು ಅಲ್ಲಿ ಹೋಗಿಲ್ಲ.
ಈಗ ಕೆಲವರು ಎಮ್ ಎಲ್ ಎಗಳು ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬರ್ತೀವಿ
ಅಲ್ಲಿ ಯಾರು ಕರೆದ್ರೆ ಹೋಗ್ತೀವಿ ನಾವು. ಯಾರು ಅವರು ಬನ್ನಿ ನೀವೆಲ್ಲ ಅಂದ್ರೆ, ಯಾರು ನಮ್ಮ ಹೈಯರ್ ಅಥಾರಿಟಿ ಕರೆದ್ರೆ ಹೋಗ್ತೀವಿ. ಇಲ್ಲಾಂದ್ರೆ ಅಲ್ಲಿ ಏನು ಕೆಲಸ ಇಲ್ಲ, ಇಲ್ಲೇ ಕೆಲಸ ಸಾಕಷ್ಟಿದೆ ನಮಗೆ.
ಇಲ್ಲ, ಹಂಗಾರೆ ಗೋವಾ ಗಿವಾ ಹೋಗೋ ಪ್ಲಾನ್ ಐತಿ
ಸರ್ ಈಗ
ಹ್ಮ್ ಹ್ಮ್ ಹೋಗಿವ ಯಾವುದೂ ಇಲ್ಲ, ಇಲ್ಲೇ ಬೆಳಗಾವದಾಗ ಇರ್ತೀವಿ. ಹ್ಮ್
ಸಿದ್ದರಾಮಯ್ಯ ಅವರೇ ನಾನೇ ಐದು ವರ್ಷ ಅಂತೇಳಿ ಸಾಕಷ್ಟು ಬಾರಿ ಹೇಳ್ಬಿಟ್ರು.
ಹೇಳಿದ್ದಾರೆ,
ಆದ್ರೆ ಕೆಲವೊಂದಿಷ್ಟು ಜನ ಏನ್ ಸರ್ ಡೆಲ್ಲಿಗೆ ಹೋಗ್ಬೋದು, D K Shivakumar C M ಆಗ್ಲಿ ಅನ್ನುವಂಥದ್ದು. ಸೊ ಎಲ್ಲೋ ಒಂದ್ ಕಡೆ ಒಂದು ಗುಂಪು ಗೊಂದಲ ಸೃಷ್ಟಿಸುವಂತದ್ದನ್ನು ಮಾಡ್ತಾ ಇದೆ.
ಇದ್ದಾರೆ, ಅಧ್ಯಕ್ಷ ಇದ್ದಾರೆ, ಅದನ್ನು ನಿನ್ನೆ ಮೀಟಿಂಗ್ ಮಾಡ್ತಿದ್ದಾರೆ. ಡಿ ಸಿ ಎಂ ಜೊತೆನೂ ಮಾಡಿದ್ದಾರೆ, ಸಿ ಎಂ ಜೊತೆ ಮಾಡಿದ್ದಾರೆ. ಒಂದು ಇತ್ಯರ್ಥಕ್ಕೆ ಬರ್ತದೆ ಅಂತ ನಾವೆಲ್ಲ ಆಶಾಭಾವನೆಯಿಂದ ಇದ್ದೀವಿ.
ಸರ್. ರಾಜಣ್ಣ ಅವ್ರು ಈ ಹಿಂದೆ ಒಂದು ಮಾತು ಹೇಳಿದ್ರು, ನವೆಂಬರ್ ಅಲ್ಲಿ ಕ್ರಾಂತಿ ಆಗತ್ತೆ ಅಂತ ಹೇಳಿ. ಬಟ್ ಈಗಿನ ಲಕ್ಷಣ ನೋಡಿದ್ರೆ ಅದು ಅನಿಸ್ತಾ ಇದೆ ಸರ್.
ಈಗ ಅದು ನವೆಂಬರ್ ಸರ್, ನಂಬರ್ ಕ್ರಾಂತಿ ಆಗ್ತಾ ಇದೆ.
ಅದು
ಯಾವುದೇ ಕ್ರಾಂತಿ ಇಲ್ಲ, ಎಲ್ಲರೂ ಹೇಳ್ಯಾರಲ್ಲ, ಎಲ್ಲರೂ ಕ್ರಾಂತಿ ಹೇಳ್ಯಾರ. ಕ್ರಾಂತಿ ಅಂತ ಯಾವುದೂ ಇಲ್ಲ ಇಲ್ಲ. ಕ್ರಾಂತಿ ಬಗ್ಗೆ ಯಾವುದೇ ಉದ್ಭವ ಆಗೋಲ್ಲ, ಯಥಾಸ್ಥಿತಿ ಮುಂದುವರೆದಿದೆ ಅಷ್ಟೇ.
ಸರ್, ಮನೆಯಲ್ಲಿ ನಂಬರ್ಗೆ
ಡಿ ಕೆ ಶಿವಕುಮಾರ್ ಅವರು ಜೈಲಿಗೆ ಹೋಗಿ ಎಂ ಎಲ್ ಎಗಳನ್ನು ಭೇಟಿ ಬರ್ತಾ ಇದ್ದಾರೆ.
ಅವ್ರು ಅವರೇ ನಮ್ಮ ಶಾಸಕರಿದ್ದಾರೆ, ಭೇಟಿ ಆಗಬಾರ್ದು ಏನು, ಭೇಟಿ ಆಗಬಾರ್ದು ಅಂತೇನಿಲ್ಲ, ಅವ್ರು ನಮ್ಮ ಶಾಸಕರೇ. ಹಿಂದೂ ಕೂಡ ಹೋಗಿದ್ರು, ಅವ್ರು ಭೇಟಿ ಆಗಿದ್ರು ಒಂದು ಸಾರಿ ವಿನಯ್ ಕುಲಕರ್ಣಿ ಅವ್ರಿಗೆ ಭೇಟಿ ಆಗಿದ್ರು ಹಿಂದೂ ಕೂಡ.
ಸರ್. ಏನೂ ಇಲ್ಲ ಅಂತಿದ್ರ ಅಂಡರ್ ಕರೆಂಟ್ ಶಾಕ್ ಹತ್ತಿದಂಗೆ ಕಾಣ್ತಾ ಇದೆ.
ಯಾವ್ದ್ರೆ
ಯಾವುದು ಯಾವುದು ಕ್ರಾಂತಿನೂ ಇಲ್ಲ, ಏನೂ ಇಲ್ಲ, ಎಲ್ಲ ಸರಿಯಾಗಿದೆ ಅಂತ ಇದೆ. ಅದು ಯಾಕೋ ಇತ್ತೀಚೆಗಿನ ಬೆಳವಣಿಗೆ ನೋಡಿದ್ರೆ ಅಂಡರ್ ಕರೆಂಟ್ ಶಾಕ್ ಹತ್ತಿದಂಗೆ.
ಇಲ್ಲ ಅಂಡರ್ ಗ್ರೌಂಡ್ ಯಾವ ಶಾಕ್ ಇಲ್ಲ, ಸ- ಸರಿನೇ ಇದೆ ಎಲ್ಲ.
Satish Jarkiholi ಅವರು ಯಾವಾಗ ಯಾವಾಗ ಸೈಲೆಂಟ್ ಇರ್ತಾರೆ, ಒಳಗಡೆ ಕರೆಂಟ್ ಬೇರೆ ಬರ್ತಾ
ಹಾ,
ಹಾ, ಅಂಡರ್ ಕರೆಂಟ್ ಇದಾಗ್ತದೆ.
ಇರ್ತದೆ.
ನಮ್ದು ಏನು ಕರೆಂಟ್ ಏನಿಲ್ಲ, ಎಲ್ಲ ಅಧ್ಯಕ್ಷ ಇದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷ ಬೆಂಗಳೂರಲ್ಲಿ ಇದ್ದಾರೆ, ಮೀಟಿಂಗ್ ಮಾಡ್ತಿದ್ದಾರೆ ಎಲ್ಲರ ಜೊತೆ. ಒಂದು ಹಂತಕ್ಕೆ ಒಂದು ಇತ್ಯರ್ಥಕ್ಕೆ ಬರ್ಬೋದು, ಬರಲೇಬೇಕು,
ಸರ್, ಒಂದು ಆ, ತಾವು ಕೂಡ ಹೇಳಿದ್ರಿ, ಆ, ಈ ಏನ್ ಗೊಂದಲ ಇದೆ, ಇದು ಅಧಿಕಾರ ಹಂಚಿಕೆ ಗೊಂದಲ, ಅದು ಸರಿ ಆಗ್ಬೇಕು, ಹೈಕಮಾಂಡ್ ಇದ್ರಲ್ಲಿ ಮಧ್ಯ ಪ್ರವೇಶ ಮಾಡ್ಬೇಕು. ಯಾಕೆ ಸರ್ ಹೈಕಮಾಂಡ್ ಯಾಕೆ ಮಧ್ಯ ಪ್ರವೇಶ ಮಾಡ್ತಾ ಇಲ್ಲ?
ಬರ್ಬೋದು ಅಂತ ಹೇಳಿಲ್ಲ. ನಿನ್ನೆ ಅವರು ಸಭೆ ಮಾಡಿದ್ದಾರೆ ಇರು ಎರಡು ಮುಖಂಡರಿಗೆ, ಮತ್ತೆ ಯಾರ ಜೊತೆ ಮಾಡೋ ವಿಚಾರ ಇರ್ಬೋದು, ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬರ್ತಾ ನಾವೆಲ್ಲ ಆಶೆಯನ್ನು ಹೊಂದಿದ್ದೇವೆ.
ಕೆಪಿಸಿಸಿ ಬದಲಾವಣೆ ಬಗ್ಗೆ ಕೂಡ ಡಿ ಕೆ ಶಿವಕುಮಾರ್ ಅವರು ಮಾತಾಡಿರುವಂತದ್ದು ಸರ್.
ಏನತ್ರ
ಅಂದ್ರೆ ಈ ಅವಕಾಶ ಬಂದಾಗ ಎಲ್ಲವನ್ನು ಕೊಡ ಬಿಟ್ಟು ಕೊಡ್ಬೇಕಾಗತ್ತೆ, ಅಧಿಕಾರ ಶಾಶ್ವತ ಅಲ್ಲ ಅನ್ನುವಂಥದ್ದು
ತ್ಯಾಗದ ಮಾತಾಡಿದರು.
ಹೇಳಿದ್ರೆ ಮತ್ತೆ ಹೌದು, ಅಪ್ಪ ಪಕ್ಷಕ್ಕೆ ಎಷ್ಟು ಇರ್ಲೇಬೇಕು, ಒಂದು ಲಿಮಿಟ್ ಇದ್ದೇ ಇರ್ತದಲ್ಲ, ಬದಲಾವಣೆ ಮಾಡುವಂತ ಒಂದು ಕಾಲ ಬಂದೇ ಬರ್ತೈತೆ ಯಾವುದೇ ಹುದ್ದೆ ಇದ್ರು.
ತ್ಯಾಗದ ಮಾತಾಡ.
ಸೊ ಇವತ್ತು ಬರ್ಬೋದು, ಇನ್ನೊಂದು ವರ್ಷ ಬಿಡ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಿ ಬರ್ಬೋದು.
ಸರ್, ಸಿಎಂ ರೇಸಲ್ಲಿ ತಾವೇನಾದ್ರೂ ಇದ್ದೀರಾ? ಪರಮೇಶ್ವರ್ ಅವರು ಏನಾದ್ರು?
ಹೇಳಿದ್ರಲ್ಲ, ಎಲ್ಲಿ ಇಲ್ಲ ಇಲ್ಲ ಇಲ್ಲ, ಅದನ್ನಿಂತ ಕೇಳಕ್ ಹೋಗ್ಬೇಡ್ರಿ, ಹೇಳುವಂತ ಅವಶ್ಯಕತೆ ಇಲ್ಲ ಈಗ. Thank you.